N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ರಾಜ್ಯಮಟ್ಟದ ಎನ್ ಎಂ ಎಸ್ ಪರೀಕ್ಷೆ ಪೇಪರ್ ಟು ಸ್ಯಾಟ್ ಗಣಿತ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಎಂಬತ್ತೈದನೇ ಪ್ರಶ್ನೆ, bracket of minus three upon four whole square raise to minus two whole raise to one ರ ಬೆಲೆಯು. ಇಲ್ಲಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಯಾವ ಸರಿ ಉತ್ತರ ಅನ್ನೋದು ಪರೀಕ್ಷೆ ಮಾಡೋಣ. ಮೊದಲಿಗೆ ನಾವು ಏನು ಮಾಡೋಣ ಅಂದ್ರೆ ಆ, ಒಳಗಡೆಯಿಂದ ಒಂದೊಂದು ಬ್ರಕೆಟ್ ಸುಲಭೀಕರಿಸ್ತಾ ಹೊರಬರೋಣ. ನೋಡಿ, ಈ ಆ, ಅಲ್ಪಾವರಣ ಮತ್ತು ಪುಷ್ಪಾವರಣ ಇವೆರಡು ಇಲ್ಲಿ ಇದು ನಮ್ಗೆ ಯಾವ ಥರ ಕಾಣಾಕತ್ತೈತೆ ಅಂದ್ರೆ a raise to m whole raise to n ಈ ಥರ. ಇದು ನಾವು ಘಾತಾಂಕ ನಿಯಮದ ಪ್ರಕಾರ ಇದನ್ನು ಇದನ್ನು ಗುಣಿಸ್ತೇವೆ, a raise to m n ಅಂತೇಳಿ. ಅದರ ಪ್ರಕಾರ ಈಗ ನಾವು ಆ, ಏನು ಡೈರೆಕ್ಟ್ ಎರಡನೇ ಸ್ಟೆಪ್ ಬರೀತೇನೆ ನೋಡಿರಿ ನಾನು. Minus three upon four plus into minus minus ಎರಡೇ ನಾಲ್ಕು ಆಗ್ತೈತಿ, ನಾಲ್ಕು ಹೋಲ್ ರೇಸ್ ಟು ಒನ್. ಈಗ ಮತ್ತಿದು a raise to m whole raise to n ಥರ ಕಾಣ್ತೈತಿ. ಅವಾಗ ನಾವು ಇದನ್ನ ಇದನ್ನು ಗುಣಿಸೋಣ. Minus three upon four whole raise to ನಾಲ್ಕು ಒಂದಲೇ ನಾಲ್ಕು, ಮೈನಸ್ ನಾಲ್ಕು. ಹಾಂ, ಇದು ಘಾತಾಂಕ ಮೈನಸ್ ಇದು ಪ್ಲಸ್ ಆಗ್ಬೇಕಾದ್ರೆ ನಾವೇನು ಬರ್ತೀವಿ? One upon minus three upon four whole raise to plus four ಆಗುತ್ತೆ, whole raise to plus four. This implies ಈಗ ಏನು ಬರೀತೀನಿ ನಾನು? ಒನ್ ಅಪಾನ್ ಇದನ್ನು ಘಾತಾಂಕ ಅಂಶಕ್ಕೆ ಸಂಬಂಧಪಡ್ತೈತಿ, ಛೇದಕ್ಕೆ ಸಂಬಂಧಪಡ್ತೈತಿ ಅಂದ್ರೆ minus three raise to four upon four raise to four. ಇದನ್ನು ಸುಲಭೀಕರಿಸಿದ್ರೆ ಆ, ಛೇದದ ಛೇದ ಮೇಲೆ ಹೋಗ್ತೈತಿ. ಅಂದ್ರೆ ಫೋರ್ ರೇಸ್ ಟು ಫೋರ್ ಮೇಲೆ ಹೋಯ್ತು, minus three whole raise to four. ಇದನ್ನು ಸುಲಭೀಕರಿಸೋಣ ಇವಾಗ. ಫೋರ್ ರೇಸ್ ಟು ಫೋರ್ ಅಂದ್ರೆ ನಾಲ್ಕನ್ನು ನಾಲ್ಕು ಸರಿ ಇಟ್ಟು ಗುಣಿಸಿದ್ರೆ four into four into four into four, ನಾಲ್ಕು ನಾಲ್ಕಲ್ಲಿ ಹದಿನಾರು, ಹದಿನಾಲ್ಕಲ್ಲಿ ಅರವತ್ನಾಲ್ಕು, ಅರವತ್ನಾಲ್ಕು ನಾಲ್ಕಲ್ಲಿ ಎರಡು ನೂರ ಐವತ್ತಾರು ಆಕತಿ. ಇದು ಅಂಶದಾಗ ಎರಡು ನೂರ ಐವತ್ತಾರು ಅಪಾನ್ ಛೇದದೊಳಗೆ ಇದು ಮೈನಸ್ ತ್ರೀಯನ್ನು ನಾಲ್ಕು ಸರಿ ಇಟ್ಟು ಗುಣಿಸಿದ್ರೆ minus three into minus three into minus three into minus three, minus into minus plus, plus into minus minus, minus into minus plus. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು ಮೂರಲೆ ಎಂಬತ್ತೊಂದು, ಎಂಬತ್ತೊಂದು ಆಗುತ್ತಾ. ಅಂದ್ರೆ two fifty six upon eighty one. ಉತ್ತರ ಸರಿ ಯಾವುದಾಗತ್ತಂದ್ರೆ option D, two fifty six upon eighty one ಸರಿಯಾದ ಉತ್ತರ. ಇನ್ನು ಎಂಬತ್ತಾರನೇ ಪ್ರಶ್ನೆ, ಒಂದು ಶಾಲೆಯ ವಿದ್ಯಾರ್ಥಿಗಳು ಬಳಸುವ ಸಾರಿಗೆ ವಿಧಾನವನ್ನು ತೋರಿಸುವ ಸ್ತಂಭ ನಕ್ಷೆಯನ್ನು ಈ ಕೆಳಗೆ ನೀಡಿದೆ. ಆ ಶಾಲೆಯ ಒಟ್ಟು ವಿದ್ಯಾರ್ಥಿಗಳಲ್ಲಿ ಕಾರನ್ನು ಸಾರಿಗೆ ವಿಧಾನವಾಗಿ ಬಳಸುತ್ತಿರುವ ವಿದ್ಯಾರ್ಥಿಗಳ ಭಾಗ. ಇಲ್ಲಿ ಒಟ್ಟು ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅನ್ನೋದನ್ನು ಫಸ್ಟ್ ನಾವು ಲೆಕ್ಕ ಹಾಕ್ಬೇಕು. ಇಲ್ಲಿ ಒಟ್ಟು ವಿದ್ಯಾರ್ಥಿಗಳು ಒಟ್ಟು ವಿದ್ಯಾರ್ಥಿಗಳು ಎಷ್ಟು ಅದಾರ ನೋಡಿ. ಬಸ್ ಬಸ್ಸಿನಲ್ಲಿ ಪ್ರಯಾಣ ಮಾಡೋರು ಆರುನೂರು ಜನ ಅದಾರ, ಕಾರ್ನಲ್ಲಿ ಪ್ರಯಾಣ ಮಾಡೋರು ಎರಡುನೂರು ಜನ, ಸೈಕಲ್ನಾಗ ಪ್ರಯಾಣ ಮಾಡೋರು ಮುನ್ನೂರು, ಆಟೋದಲ್ಲಿ ಪ್ರಯಾಣ ಮಾಡೋರು ಮುನ್ನೂರು. ಅಂದರೆ ಇದು ಮುನ್ನೂರು ಮುನ್ನೂರು ಆರುನೂರು, ಆರುನೂರು ಎರಡುನೂರು ಎಂಟುನೂರು, ಎಂಟುನೂರು ಆರು ಹದಿನಾಲ್ಕುನೂರು, ಒಟ್ಟು ಹದಿನಾಲ್ಕು ನೂರು ವಿದ್ಯಾರ್ಥಿಗಳದಾರ. ಈಗ ಅವ್ರ ಪ್ರಶ್ನೆ ಏನಂದ್ರೆ, ಕಾರನ್ನು ಸಾರಿಗೆ ವಿಧಾನವಾಗಿ ಬಳಸುತ್ತಿರೋ ವಿದ್ಯಾರ್ಥಿಗಳ ವಿಭಾಗ. ಈಗ ಕಾರ್ನಲ್ಲಿ ಪ್ರಯಾಣ ಮಾಡುವಂಥರ ಸಂಖ್ಯೆ ಎಷ್ಟಂದ್ರೆ, ಎಷ್ಟಂದ್ರೆ ಕಾರ್ನಾಗ ಎರಡುನೂರು ಜನ ಇದ್ದಾರೆ. ಭಾಗ ಕೇಳಿದಾರೆ. ಅಂದ್ರೆ ಈಗ ಕಾರ್ನಲ್ಲಿ ಪ್ರಯಾಣ ಮಾಡುವಂಥವ್ರ ಭಾಗ ಟೋಟಲ್ ಹದಿನಾಲ್ಕು ನೂರಕ್ಕೆ ಎರಡುನೂರು ಜನ ಕಾರ್ನಾಗ ಹೋಗ್ತಾರೆ. ಟೋಟಲ್ ಹದಿನಾಲ್ಕು ನೂರಕ್ಕೆ ಎರಡುನೂರು ಜನ ಕಾರ್ನಾಗ ಹೋದ್ರೆ ಎಷ್ಟಾಗುತ್ತದೆ? ಈ ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್, ಎರಡು ಒಂದೇ ಎರಡು ಏಳು ಹದಿನಾಲ್ಕು, ಅಂದ್ರೆ one by seven. One by ಸೆವೆನ್ರಷ್ಟು ಜನ ಏನು ಮಾಡ್ತಾರೆ ಅಂದ್ರೆ ಕಾರೊಳಗೆ ಪ್ರಯಾಣವನ್ನು ಬಳಸ್ತಾರೆ. ಹಾಗಾಗಿ ಒನ್ ಬೈ ಸೆವೆನ್ ಐತೆ option. Yes, option B one by seven ಸರಿಯಾದ ಉತ್ತರ. ಎಸ್, ಎಂಬತ್ತೇಳನೇ ಪ್ರಶ್ನೆ, ಎ ಬಿ ಸಿಯು ಮೂರಂಕಿಯ ಒಂದು ಸಂಖ್ಯೆ ಆದರೆ A B C plus B C A plus C A ಬಿಯನ್ನು ಮೂವತ್ತೇಳರಿಂದ ಭಾಗಿಸಿದಾಗ ದೊರೆಯುವ ಶೇಷ. ಇದು ಆ್ಯಕ್ಚುಲಿ ಸಂಖ್ಯೆಗಳೊಂದಿಗೆ ಆಟ ಅಂತೇಳಿ ಒಂದು ಪಾಠ ಇತ್ತಲ್ಲ, ಅದರೊಳಗೆ ಇರುವಂಥ ಪ್ರಶ್ನೆ. ಬಟ್ ಈ ಸಾರಿ ಆ ಪಾಠವನ್ನು ತೆಗೆದಿದ್ದಾರೆ, ಸದ್ಯಕ್ಕೆ ಸಿಲೆಬಸ್ಗಿಲ್ಲ. ಆದರೂ ಕೂಡ ಇದೊಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರೋದ್ರಿಂದ ಪ್ರಶ್ನೆ ಕೇಳೋ ಸಾಧ್ಯತೆಯನ್ನು ತಳ್ಳಿ ಹಾಕೋ ಹಾಗಿಲ್ಲ. ಟೆಕ್ಸ್ಟ್ ಬುಕ್ಕನ್ನು ರೆಫರ್ ಮಾಡ್ಬೋದು. ಅಂದ್ರೆ ಯಾವುದೇ ಒಂದು ಸಂಖ್ಯೆಯನ್ನು ನಾವು ಅದನ್ನು A B C, C A B, B C A ಇಂಥ ಚಕ್ರೀಯವಾಗಿ ಬದಲಿಸಿ ಬರೆದು ಅಷ್ಟು ಕೂಡಿಸಿದಾಗ ಅದು ಯಾವಾಗಲೂ ಮೂವತ್ತೇಳರಿಂದ ಭಾಗ ಹೋಗ್ತೈತೆ. ಅದು ಯಾವುದೇ ಒಂದು ಮೂರಂಕಿ ಸಂಖ್ಯೆ ತಗೊಂಡು ಅದನ್ನು ನಾವು ಇಲ್ಲಿದೆ ನೋಡಿರಿ, ಒಂದು ಮೂರಂಕಿ ಸಂಖ್ಯೆ ಎರಡುನೂರ ಮೂವತ್ತೇಳು ಅಂತ ತೊಗೊಂಡಾರ, ಅದನ್ನು ರಿವರ್ಸ್ ಮಾಡಿ ಬರೆದು ಚಕ್ರೀಯವಾಗಿ ರೊಟೇಷನ್ ಮಾಡಿ ಬರೆದಾಗ ಈ ಥರ ಮೂರು ಸಂಖ್ಯೆ ಬರ್ತವೆ. ಅಷ್ಟು ಕೂಡಿಸಿದ ಕೂಡಿಸಿ ಮೂವತ್ತೇಳರಿಂದ ಭಾಗಿಸಿದ್ರೆ ಅದು ಶೇಷ ಸೊನ್ನೆ ಬರ್ತದೆ. ಅಂದರೆ ಮೂವತ್ತೇಳರಿಂದ ಸಂಪೂರ್ಣ ಭಾಗ ಹೋಗ್ತೈತಿ. ಹಾಗಾಗಿ ಈಗ ಅಲ್ಲಿ ಪ್ರಶ್ನೆ ಏನಂದ್ರೆ A B C plus B C A plus C A ಬಿಯನ್ನು ಮೂವತ್ತೇಳರಿಂದ ಭಾಗಿಸಿದಾಗ ಶೇಷ ಏನು ಉಳಿಯೋದಿಲ್ಲ ಅಂತ ಅರ್ಥ. ಅಂದ್ರೆ A B C minus A B C ಅಂದ್ರೆ ಜೀರೋ ಅಂತ ಅರ್ಥ. Option C correct. S, ಎಂಬತ್ತೆಂಟನೇ ಪ್ರಶ್ನೆ, four P plus three Q whole square minus four P minus three Q whole ಸ್ಕ್ವೇರ್ನ ಸಂಕ್ಷಿಪ್ತ ರೂಪ ಏನಾಗ್ತೈತಿ? ಡೈರೆಕ್ಟಾಗಿ ನಾನು ಏನು ಬರ್ತೀನಿ ಅಂದ್ರೆ ಫಸ್ಟ್ ಇದನ್ನು A plus B whole square ಥರ ಐತಿ, ಅದನ್ನು four P square plus three Q square three Q whole square plus two A P two into four P plus three Q minus ಹಾಕಿ ಬ್ರಕೆಟ್ ಒಳಗೆ ಇದು ಏನಾಗ್ತೈತಿ, A minus B whole square ಥರ ಐತಿ. ಹಾಗಾಗಿ A square plus B square minus two A B minus two into A ಅಂದ್ರೆ ಫೋರ್ ಪಿ, ಬಿ ಅಂದ್ರೆ ತ್ರೀ ಕ್ಯೂ.
ಇದು ನಾಲ್ಕು ಪಿ ಹೋಲ್ ಸ್ಕ್ವೇರ್ ಅಂದ್ರೆ ಹದಿನಾರು ಪಿ ಸ್ಕ್ವೇರ್, ಇದು ಒಂಬತ್ತು ಕ್ಯೂ ಸ್ಕ್ವೇರ್, ಇದು ನಾಲ್ಕೇಳು ಎಂಟು, ಎಂಟು ಮೂರು ಇಪ್ಪತ್ನಾಲ್ಕು ಪಿ ಕ್ಯೂ. ಇದು ನಾಲ್ಕು ಪಿ ಸ್ಕ್ವೇರ್ ಅಂದ್ರೆ ಹದಿನಾರು ಪಿ ಸ್ಕ್ವೇರ್ ಆಕತಿ. ಮೈನಸ್ನಿಂದ ಗುಣಿಸಿದ್ರೆ ಮೈನಸ್ ಹದಿನಾರು P square plus into minus minus ಮೂರು ಮೂರು ಒಂಬತ್ತು Q square minus into minus plus ನಾಲ್ಕೇಳು ಎಂಟು, ಎಂಟು ಮೂರು ಇಪ್ಪತ್ನಾಲ್ಕು ಪಿ ಕ್ಯೂ. ಸುಲಭೀಕರಿಸಿದೆ ಹದಿನಾರು ಪಿ ಸ್ಕ್ವೇರ್ ಮೈನಸ್ ಹದಿನಾರು P square, nine Q square minus nine Q square, ಉಳಿದಿದ್ದೇನೆ twenty four P Q twenty four P Q, ಎರಡು ಸಜಾತಿ ಪದಗಳು, ಎರಡು ಪ್ಲಸ್ ಪ್ಲಸ್ ಅದಾವೆ, ಕೂಡಿಸ್ಬೇಕು, ಪ್ಲಸ್ ನಲವತ್ತೆಂಟು ಪಿ ಕ್ಯೂ ಆಯಿತು. ಆಪ್ಷನ್ ಎ ಸರಿ ಉತ್ತರ. ಇನ್ನು ಎಂಬತ್ತೊಂಬತ್ತನೇ ಪ್ರಶ್ನೆ, ಒಂದು ಪತಂಗದಲ್ಲಿ ಇಲ್ಲಿ ಕೊಟ್ಟಿರೋ ನಾಲ್ಕು ಹೇಳಿಕೆಗಳಲ್ಲಿ ಯಾವ ಸರಿ? ಅಭಿಮುಖ ಬಾಹುಗಳು ಸಮವಾಗಿರುತ್ತವೆ, ಅಭಿಮುಖ ಕೋನಗಳು ಸಮನಾಗಿರುತ್ತವೆ, ದೊಡ್ಡ ಕರ್ಣ ಚಿಕ್ಕ ಕರ್ಣವನ್ನು ಲಂಬವಾಗಿ ಅರ್ಧಿಸುತ್ತವೆ, ಈ ಥರ ಕೊಟ್ಟಿದ್ದಾರೆ. ನಾವು ಏನು ಮಾಡ್ಬೇಕಂದ್ರೆ ಪತಂಗ ಅಂದ್ರೆ ಏನು ನಮ್ಗೆ ಗೊತ್ತಿರ್ಬೇಕು. ಪತಂಗ ಅಂದ್ರೆ ಇಲ್ಲಿದೆ ನೋಡಿರಿ, ಇದು ಪತಂಗ, ಇದು ಗಾಳಿಪಟ ಅಂತ ಏನು ಕರಿತೀವಿ ನಾವು, ಇದು ಇದು ಒಂದು ಚತುರ್ಭುಜದ ವಿಧ. ಇದಕ್ಕೆ ಸರಿ ಉತ್ತರ ಯಾವುದಂದ್ರೆ ಪರಸ್ಪರ ಸಮವಾಗಿರುವ ಕೋನಗಳ ಶೃಂಗಗಳನ್ನು ಸೇರಿಸುವ ರೇಖಾಖಂಡವು ಉಳಿದೆರಡು ಕೋನಗಳ ಶೃಂಗಗಳನ್ನು ಸೇರಿಸುವ ರೇಖಾಖಂಡದ ಲಂಬಾರ್ಧಕವಾಗಿರುತ್ತದೆ. ಇದು ಇದರ ಲಂಬಾರ್ಧಕ ಆಗಿರ್ತದೆ. ಆಪ್ಷನ್ ಆಪ್ಷನ್ ಡಿ ಸರಿ ಉತ್ತರ. ಇನ್ನು ತೊಂಬತ್ತನೇ ಪ್ರಶ್ನೆ, ಒಂದು ವರ್ಗಾಕಾರದ ಆಟದ ಮೈದಾನದ ವಿಸ್ತೀರ್ಣವು one point zero zero two zero zero one kilometre square ಆದರೆ ಅದರ ಸುತ್ತಳತೆಯು, ಅಂದ್ರೆ ಈ ಥರ ಒಂದು ವರ್ಗಾಕೃತಿ ಐತಿ, ಈ ವರ್ಗಾಕೃತಿಯ ವಿಸ್ತೀರ್ಣ ಕೊಟ್ಟಿದ್ದಾರೆ one point zero zero two zero zero one kilometre square ಅಂತೇಳಿ. ನಾವೇನು ಮಾಡ್ಬೇಕಂದ್ರೆ one point zero zero two zero zero ಒನ್ದ ವರ್ಗಮೂಲವನ್ನು ಕಂಡುಹಿಡಿಬೇಕು. ಯಾಕಂದ್ರೆ ವರ್ಗದ ವಿಸ್ತೀರ್ಣ ಯಾವಾಗಲೂ ಬಾಹು ಇಂಟು ಬಾಹು ಆಕತಿ. ಇದ್ರ ವರ್ಗಮೂಲ ಕಂಡುಹಿಡಿದ್ರೆ ಒಂದು ಬಾಹುವಿನ ಅಳತೆ ಸಿಗ್ತೈತಿ. ಸುತ್ತಳತೆ ಅಂದ್ರೆ ನಾಲ್ಕು ಬಾಹು ಕೂಡಿಸ್ಬೇಕು. ಒಂದು ಬಾಹುವಿನ ಅಳತೆ ಸಿಕ್ಕ ಮೇಲೆ ಇಂಟು ಫೋರ್ ಮಾಡ್ಬೇಕು ಅಥವಾ ನಾಲ್ಕು ಬಾಹು ಕೂಡಿಸಿದ್ರೆ ಬರ್ತೈತಿ. ಎಸ್, ಇದನ್ನು ನಾವು ಭಾಗಾಕಾರ ವಿಧಾನದಿಂದ ನಾವು ಏನು ಮಾಡ್ಬೋದು, ಇದರ ವರ್ಗಮೂಲ ಕಂಡುಹಿಡಿಬೋದು. ಇವನ್ನ ಎರಡೆರಡು ಅಂಕಿ ಗುಂಪು ಮಾಡ್ಬೇಕು. ಇದನ್ನು ಒಂದು ಅಂಕಿದೆ. ಇದರ ಇದಕ್ಕೆ ಸಮೀಪದ ವರ್ಗ ಸಂಖ್ಯೆ ಒಂದು, ಅದರ ವರ್ಗಮೂಲ ಕೂಡ ಒಂದು, ಒಂದೊಂದಲೇ ಒಂದು ಸೊನ್ನೆ. ಈ ಒಂದು ಇಲ್ಲಿ ಕೂಡಿಸ್ಕೋಬೇಕು, ಎರಡು ಆಯ್ತು. ಮುಂದಿನ ಒಂದು ಗ್ರೂಪ್ ಇಳಿಸ್ಕೊಂಡ್ರೆ ಜೀರೋನ ಆಯ್ತದೆ. ಎರಡರ ಮುಂದೆ ಸೊನ್ನೆ ಇಟ್ಟರೆ ಈ ಬಿಂದು ಇಲ್ಲಿ ಕೊಡ್ಬೇಕು, ಸೊನ್ನೆಯಿಂದನೇ ಗುಣಿಸ್ಬೇಕು. ಇಪ್ಪತ್ತೆಂಟು ಸೊನ್ನೆ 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 ಬಂತು. ಈಗ ಮುಂದಿನ ಒಂದು ಗ್ರೂಪ್ ಇಳಿಸ್ಕೋಬೇಕು, ಇಪ್ಪತ್ತಾಗುತ್ತೆ. ಇಲ್ಲಿ ಯಾವ ಸಂಖ್ಯೆ ಬರ್ಕೋತವಿ ಅಷ್ಟಲ್ಲೇ ಗುಣಿಸ್ಬೇಕು. ನಾ ಈಗ ಇಲ್ಲಿ ಸೊನ್ನೆ ಬರ್ಕೊಂಡ್ರೆ ಸೊನ್ನೆಲೇ ಗುಣಿಸ್ಬೇಕು. ಅಂದ್ರೆ ಎರಡುನೂರು ಇಂಟು ಸೊನ್ನೆ ಸೊನ್ನೆನ ಬರ್ತೈತಿ, ಮತ್ತು ಇಪ್ಪತ್ತು ಬಂತಿದೆ. ಈಗ ನೆಕ್ಸ್ಟ್ ಮುಂದಿನ ಗ್ರೂಪ್ ಇಳಿಸ್ಕೊಂಡ್ರೆ ಎರಡು ಸಾವಿರದ ಒಂದು ಆಯ್ತದೆ. ಇದಕ್ಕೆ ನಾವು ಮತ್ತೆ ಸೊನ್ನೆ ಕೂಡಿಸ್ಕೊಂಡ್ರೆ ಎರಡುನೂರು ಆಯ್ತಿದೆ. ಇಲ್ಲಿ ಒಂದು ಇಟ್ಟರೆ ಒಂದರಲ್ಲೇ ಗುಣಿಸ್ಬೇಕು. ಅಂದರೆ ಎರಡು ಸಾವಿರದ ಒಂದು ಒಂದಲೇ ಎರಡು ಸಾವಿರದ ಒಂದು, ಜೀರೋ ಬಂತು. ಇಲ್ಲೇನು ಬಂತಿದೆ? One point zero zero one ಏನಿದೆ, ಒಂದು ಬಾವಿನ ಅಳತೆ ಇದೆ. ನಾವು ಸುತ್ತಳತೆ ಬೇಕಂದ್ರೆ ಫೋರ್ ಎ ಮಾಡ್ಬೇಕು. ಅಂದ್ರೆ ಒಂದು ಬಾವಿನ ಅಳತೆ ಒನ್ ಪಾಯಿಂಟ್ ಜೀರೋ ಜೀರೋ ಅಂದ್ರೆ four into one point zero zero one ಅಂದ್ರೆ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಇಂಟು ಜೀರೋ ಜೀರೋ, ನಾಲ್ಕು ಒಂದಲೇ ನಾಲ್ಕು, four point zero zero four. ಅಂದ್ರೆ option B correct, option B ಸರಿ. ಒಟ್ಟಾರೆಯಾಗಿ ಆ, ಗಣಿತದ ಎಲ್ಲ ಬಹು ಆಯ್ಕೆ ಪ್ರಶ್ನೆ ಇಪ್ಪತ್ತು ಪ್ರಶ್ನೆ ಇರ್ತವೆ, ಇಪ್ಪತ್ತು ಪ್ರಶ್ನೆಗಳನ್ನ ಉತ್ತರ ಕೊಟ್ಟಿದ್ವಿ. ಮುಂದಿನ ಆ, ತರಗತಿಯಲ್ಲಿ ನಾವು ಎರಡು ಸಾವಿರ ಇಪ್ಪತ್ತ್ಮೂರು ರಾಜ್ಯಮಟ್ಟದ ಪ್ರಶ್ನೆ ಪತ್ರಿಕೆ ಸ್ಯಾಟ್ದ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿ ಆ, ಯಾವ ಥರ ಎಲ್ಲ ಪ್ರಶ್ನೆ ಕೇಳಿದಾರೆ ಅನ್ನೋದನ್ನು ಕೀ ಆನ್ಸರ್ ನೋಡ್ತಾ ಹೋಗೋಣ. ಆ, ಇದಿಷ್ಟನ್ನು ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.